ಈ ದಿನ chikkaballapura ಹಾಲು ಒಕ್ಕೂಟ ಏನು ಹೊಸದಾಗಿ ಆಗಿದೆ, ಅದಕ್ಕೆ ಚುನಾವಣೆ ಫೆಬ್ರವರಿ 1ನೇ ತಾರೀಕು ನಡೀತಾ ಇದೆ. ಈ ಚುನಾವಣೆಗೆ ನಾನು chikkaballapura ತಾಲೂಕಿನ ಪೆರೇಸಂದ್ರ ಕ್ಷೇತ್ರದಿಂದ ಇವತ್ತು NDA ಅಭ್ಯರ್ಥಿಯಾಗಿ, ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿದ್ದೀನಿ. ನಾಮಪತ್ರ ನಿನ್ನೆನೂ ಸಲ್ಲಿಸಿದ್ದೆ, ಇವತ್ತು ಕೂಡ ಇನ್ನೂ ಒಂದು ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದೀನಿ. ಬಹುಶಃ ನೀವು ಹೇಳಿದ ಪ್ರಶ್ನೆಗೆ ಉತ್ತರ ಇದೆ, ಸಿಕ್ಕಿದೆ ಅನಿಸ್ತದೆ ನನಗೆ. ನಿಮಗೆ ಸಿಕ್ಬಿಟ್ಟಿದೆ ಈಗ. ಹೌದು, ನಿಜ, ನಮ್ಮಲ್ಲಿ ನಾವು ಇಬ್ಬರು ಪ್ರಬಲ ಆಕಾಂಕ್ಷಿಗಳಿದ್ವಿ, ಚಿಕ್ಕಗೆರಗರೆಡ್ಡಿ ಮತ್ತು ನಾನು. ಆದರೆ ನಮ್ಮ ನಾಯಕರು, ನಮ್ಮ ಪಾರ್ಲಿಮೆಂಟಿನ ಸಂಸತ್ ಸದಸ್ಯರಾಗಿರ್ತಕ್ಕಂಥ, ಮಾಜಿ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರ ನೇತೃತ್ವದಲ್ಲಿ ಹಲವಾರು ಸುತ್ತಿನ ಮಾತುಕತೆ ಆಗಿದೆ. ಆ ಮಾತುಕತೆ ಮುಖಾಂತರ ಇವತ್ತು ನಾನು NDA ಅಭ್ಯರ್ಥಿಯಾಗಿ, ಒಮ್ಮತದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದೇನೆ. ಈಗಾಗಲೇ ಡಾಕ್ಟರ್ ಸುಧಾಕರ್ ಅವರು ಪತ್ರಿಕಾ ಹೇಳಿಕೆ ಮುಖಾಂತರ NDA ಅಭ್ಯರ್ಥಿಯ ಆಗಿ ಘೋಷಣೆ ಮಾಡಿರ್ತಕ್ಕಂಥದ್ದು ಪತ್ರಿಕಾ ಹೇಳಿಕೆ ಕೂಡ ತಮ್ಮ ಮುಂದೆ ಇದೆ. ಹಾಗಾಗಿ ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ಮುಂದಿನ ದಿನಗಳಲ್ಲಿ ಚುನಾವಣೆಗೆ ನಾವು ಹೋಗ್ತೇವೆ. ಚುನಾವಣೆಗೆ ಹೋಗೋದಕ್ಕೆ ನಮಗೊಂದು ಏನು ಈ chikkaballapura ಹಾಲು ಒಕ್ಕೂಟ ಆಗಬೇಕಾದ್ರೆ ಹಿಂದೆ ಮಾನ್ಯ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಈ ಒಂದು ಚೀಮೂಲನ್ನು ಬೇರ್ಪಡೆ ಮಾಡಿ ಒಂದು ಆದೇಶ ಆಗಿತ್ತು. ಅದಕ್ಕೆ ನಮ್ಮ ಇವರು ವಿರೋಧಿಗಳು ಅದಕ್ಕೆ ಒಂದು ಸ್ಟೇಯನ್ನು ತಂದಿದ್ರು, ತಡೆ ಆಜ್ಞೆಯನ್ನು ತಂದಿದ್ರು. ಅದನ್ನ ಕೋರ್ಟಲ್ಲಿ ನಾವು ಸಾಕಷ್ಟು ದಿನ ಹೋರಾಟ ಮಾಡಿದ್ದೀವಿ ಸುಧಾಕರ್ ಅವ್ರ ಜೊತೆ ಸೇರಿಕೊಂಡು. ಅದಾದ್ಮೇಲೆ ಮತ್ತೆ ಚೀಮುಲಾಗಿ ಇದು ಮತ್ತೆ ಇನ್ನೊಂದು ರೀಆರ್ಡರ್ ಆಯ್ತು. ರೀಆರ್ಡರ್ ಆಗಿರ್ತಕ್ಕಂಥದ್ದು ನಾವು ಹಿಂದೆ ಏನು ಮಾಡಿದ್ವಿ ಅದೇ ಒಂದು ನಿಯಮಾನುಸಾರ ರೀಆರ್ಡರ್ ಆಗಿ ಅವ್ರ ಕೋರ್ಟ್ಗೆ ಒಂದು
ಸರ್, ನಿಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಓಟ್ಗಳು ನೀವು ಗೆಲ್ಲುವ ಸೂಚನೆ ಇದೆ.
ತಿಳಪ್ಪ ಒಂದು ನಿಮಿಷ ಸಲ್ಲಿಕೆ ಆಗಿದೆ. ಅದು ಇವತ್ತು ನಮಗೆ ಒಂದು ಶ್ರೀರಕ್ಷೆ. ಜೊತೆಗೆ ನಾನು ಹಿಂದೆ ಈ ಒಂದು ಕೋಲಾರ chikkaballapura ಹಾಲು ಒಕ್ಕೂಟದಲ್ಲಿ ನಿರ್ದೇಶಕನಾಗಿ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಒಂದು ಒಳ್ಳೆ ದೊಡ್ಡ ಮೆಗಾ ಡೈರಿನೇ ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿ ಇಲ್ಲಿಗೆ 15 ಎಕರೆ ಜಾಗ ಮತ್ತು ಹಣವನ್ನು ಕೂಡ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ತಂದು ಕೊಟ್ಟಿದ್ದೇವೆ. ಇವತ್ತು ಇದು ಉದ್ಘಾಟನೆ ಆಗಿ ಒಂದೇ ಒಳ್ಳೆ ಲೊಕೇಶನ್ ಅಂದರೆ ನಮ್ಮ NH ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಒಂದು ಒಳ್ಳೆಯ ಲೊಕೇಶನಲ್ಲಿ ತಲೆ ಎತ್ತಿ ನಿಂತಿದೆ. ಹಾಗಾಗಿ ಇದನ್ನು ನಾವು ಮುಂದಿನ ದಿನಗಳಲ್ಲಿ ಈ ಒಂದು ಒಕ್ಕೂಟದಲ್ಲಿ ನಾವು ನಿರ್ದೇಶಕರಾಗಿ ಆಯ್ಕೆಯಾಗಿ ಬಂದ ಮೇಲೆ ಈ ಒಂದು ಒಕ್ಕೂಟವನ್ನು ಇಡೀ ರಾಜ್ಯದಲ್ಲೇ ಒಂದು ನಂಬರ್ 1 ಒಕ್ಕೂಟ ಅಂತೇಳಿ ಮಾಡಬೇಕು ಅಂತ ನಮ್ಮ ಸಂಕಲ್ಪ ಇದೆ. ಹಾಗಾಗಿ ಅದನ್ನು ಹಿಂದೆ ಕೋಲಾರನೂ ಮಾಡಿದ್ದೀನಿ ನಾನು ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ. ಅದಕ್ಕೆ ಒಂದು ಮಾನ್ಯ ಯಡಿಯೂರಪ್ಪನವರು ಮತ್ತು ಮುಖ್ಯಮಂತ್ರಿಗಳಾಗಿ ಕುಮಾರಸ್ವಾಮಿ ಇದ್ದಾಗ ನಮಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಆ ರೀತಿಯ ಪ್ರಶಸ್ತಿ ತಗೋಬೇಕು ಅಂತ ನಮ್ಮ ಆಕಾಂಕ್ಷೆ ಇದೆ. ಹಾಗಾಗಿ ರೈತರಿಗೆ ಇವತ್ತೇನು ರೈತರಿಗೆ ಒಳ್ಳೆಯ ದರವನ್ನು ಕೊಡಬೇಕು, ಇಲ್ಲಿ ಒಳ್ಳೆಯ ಕ್ವಾಲಿಟಿ ಹಾಲನ್ನು ನಮ್ಮ ಗ್ರಾಹಕರಿಗೆ ಕೊಡಬೇಕು, ಏನೇನು ಇಲ್ಲಿ ಸೋರಿಕೆಗಳಿತ್ತು ಆ ಸೋರಿಕೆಗಳನ್ನು ತಡೆಗಟ್ಟಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಶಯ ಆಗಿತ್ತು. ಹಾಗಾಗಿ ಇವತ್ತು ನನ್ನ ಕ್ಷೇತ್ರದಲ್ಲಿ ನೀವು ಕೇಳ್ತಾ ಇದ್ದೀರಿ, ಬಹುಶಃ chikkaballapuraದಲ್ಲಿ ನಾನು ನಿರ್ದೇಶಕನಾಗಿ ಹೋದಾಗ ಕೇವಲ 68 ಹಾಲು ಉತ್ಪಾದಕ ಸಹಕಾರ ಸಂಘಗಳಿತ್ತು. ಇವತ್ತು 200 ಸಂಘ ಮುಟ್ಟಿದೆ. ಬಹುಶಃ 132 ಸಹಕಾರ ಸಂಘಗಳು ನಾನು ಹೊಸದಾಗಿ ಮಾಡಿಕೊಟ್ಟಿದ್ದೇನೆ. ಪ್ರತಿ ಹಳ್ಳಿಯಲ್ಲೂ ಅದು ಪಕ್ಷ ನೋಡಿಲ್ಲ, ಪಂಗಡ ನೋಡಿಲ್ಲ, ಜಾತಿ ನೋಡಿಲ್ಲ. ಅದು ಇವತ್ತು ನನಗೆ ಶ್ರೀರಕ್ಷೆ ಆಗಿ ನಿಂತಿದೆ. ಎಲ್ಲರೂ ಹೋದ್ರೂ ಕೂಡ ನಮ್ಮ ಸಹಕಾರ ಸಂಘ ನೀವೇ ಮಾಡಿದ್ದಣ್ಣ, ನೀವೇ ಮಾಡಿದ್ದು, ಹಾಗಾಗಿ ನಿಮಗೆ ನಾವು ಸಹಕಾರ ಕೊಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಹಂಗಾಗಿ ಇವತ್ತು ನಮ್ಮ ಎಲ್ಲ ಭಾರತೀಯ ಜನತಾ ಪಕ್ಷ ಮತ್ತು JDSನ ಎಲ್ಲ ಮುಖಂಡರುಗಳು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಹಂಗಾಗಿ ಅದು ಕೂಡ ಬಲ ಇದೆ. ಇನ್ನು ನಮ್ಮ ಅಭಿಮಾನಿಗಳು ಕೂಡ ಬೇರೆ ಬೇರೆ ಪಕ್ಷಗಳಲ್ಲೂ ಇದ್ದಾರೆ. ಅದು ಕೂಡ ನಮಗೆ ವರದಾನ ಆಗ್ತದೆ. ಹಾಗಾಗಿ ನಾವು ಗೆಲ್ಲೋದ್ರಲ್ಲಿ ಒಂದು ಆಶಯವನ್ನು ಇಟ್ಕೊಂಡು ಮುನ್ನುಗ್ತಾ ಇದ್ದೀವಿ.
ಸರ್, ಈಗ ಪೆರೇಸಂದ್ರ ಭಾಗದಲ್ಲಿ ಇದೆ, ಅದರಲ್ಲಿ 70ಕ್ಕೂ ಹೆಚ್ಚು ನೀವೇ ಮತಗಳಿದೆ. ಈಸಿ ಆಯ್ತು, ಒಂದ್ ಸೈಡ್ ಆಯ್ತಾ ನಿಮಗೆ ಅಂತ?
ಹಂಗೆ ಹೇಳಲಿಕ್ಕೆ ಆಗೋದಿಲ್ಲ. ಇದು ಚುನಾವಣೆ. ಚುನಾವಣೆಯಲ್ಲಿ ಮತಪತ್ರದ ಮೇಲೆ ಮತದಾರ ಮುದ್ರೆಯನ್ನು ಒತ್ತಿದಾಗ ಮಾತ್ರ ನಾವು ಅದನ್ನ ಹೇಳ್ಬೇಕಾಗ್ತದೆ. ಹಾಗಂತೇಳಿ ನಾವು ಮೈಮರೆತು ಮಲ್ಕೊಳ್ಳೋದಿಲ್ಲ. ನಾವು ಚುನಾವಣೆನ ಚುನಾವಣೆಯ ರೀತಿಯಲ್ಲೇ ಎದುರಿಸ್ತೀವಿ.
ಈಗ ಪೆರೇಸಂದ್ರ ಭಾಗದಲ್ಲಿ ಸರ್, ಪೆರೇಸಂದ್ರ ಭಾಗದಲ್ಲಿ
ಸರ್, ಈಗ ಸ್ವಪಕ್ಷದಲ್ಲೇ ಈ ರೀತಿ ಗರಿಗಿರೆಡ್ಡಿ ಅವ್ರಿಗೆ ಟಿಕೆಟ್ ತಪ್ಪಿದೆ. ಸ್ವಪಕ್ಷದಲ್ಲಿ ಈ ರೀತಿ ಮುನಿಸುಗಳಿದ್ರೆ ನಿಮ್ಗೆ ಗೆಲ್ಲೋದಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೆ ನಿಮ್ಗೆ?
ಏನಿಲ್ಲ, ಮುನ್ಸು ಇಲ್ಲ, ಎಂಥದ್ದು ಇಲ್ಲ. ಈಗ ಅವ್ರನ್ನ ನಾವು ಜೊತೆಯಲ್ಲಿ ಹಾಕೊಂಡೆ ಚುನಾವಣೆಗೆ ಹೋಗ್ತೀವಿ.
ಬಹಿರಂಗ ಹೇಳಿಕೆಯನ್ನು ಕೊಟ್ಟಿದ್ದಾರಲ್ಲ ಸರ್.
ಸರ್, ಈಗ
ಯಾರು
ಕೃಷ್ಣಮೂರ್ತಿ.
ಈಗ ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಕಾರಣ ಏನಂದ್ರೆ, ಬಹಿರಂಗವಾಗಿ ಅವ್ರು ಯಾವ ಸಂದರ್ಭದಲ್ಲಿ ಹೇಗೆ ಯಾವ ರೀತಿ ಹೇಳಿದಾರೋ ಗೊತ್ತಿಲ್ಲ ನನಗೆ. ಅದನ್ನ ನಾನು ಇವತ್ತು ವ್ಯಾಖ್ಯಾನ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದು ಮುಂದೆ ನಾವು ನಮ್ಮ ಪಕ್ಷದವ್ರು ಇವತ್ತೆಲ್ಲರೂ ಬಂದು ನನ್ನ ಆಶೀರ್ವಾದ ಮಾಡಿದ್ದಾರೆ, ಅದು ನನಗೆ ಶ್ರೀರಕ್ಷೆ.
ಸರ್, ಈಗ
ಹಿಂದಿನ ಚುನಾವಣೆಯಲ್ಲಿ KV Nagaraj ಅವರು ಸಮರ್ಪಕವಾಗಿ ಪಕ್ಷದ ಪರವಾಗಿ ಅವರು ಚುನಾವಣೆ ಮಾಡಿಲ್ಲ, ಹಾಗಾಗಿ ನನ್ನ ಸೋಲೋದಕ್ಕೆ ಕಾರಣ ಆಯಿತು ಅಂತ ಹೇಳಿದ್ದಾರೆ.
ನಾನು ಪಕ್ಷದ ಪರವಾಗಿ ನಾನು ಮಾಡಿರೋದು. ನಾನು ಹಿಂದಿನ ಚುನಾವಣೆಯಲ್ಲ, ಅವ್ರು ಮೊನ್ನೆದು ಹೇಳ್ತಾರೆ ಯಾವ್ದೋ, ನಾನು ಪಕ್ಷದ ಪರವಾಗೇ ಮಾಡಿದ್ದೀನಿ, ಪಕ್ಷದ ವಿರುದ್ಧವಾಗಿ ನಾನು ಯಾವತ್ತೂ ಮಾಡಿಲ್ಲ. ಪಕ್ಷದಲ್ಲಿ ಯಾರಿದ್ರು ಅವ್ರ ಪರವಾಗಿ ಮತ ಕೊಟ್ಟಿದ್ದೀನಿ.
ಈಗ ಸರ್ ಪೆರೇಸಂದ್ರ ಭಾಗ
ಅವ್ರನ್ನ ವಿಶ್ವಾಸ ತಗೊಳ್ಳೋ ಪ್ರಯತ್ನ ಮಾಡ್ತೀರಾ? ವಿಶ್ವಾಸ ತಗೊಳ್ಳೋ ಪ್ರಯತ್ನ ಮಾಡ್ತೀರಾ? ವಿಶ್ವಾಸಕ್ಕೆ
ವಿಶ್ವಾಸ, ನಾನು ವಿಶ್ವಾಸಕ್ಕೆ ಎಲ್ಲರೂ ತಗೊಂಡೆ, ವಿಶ್ವಾಸ ತಗೊಂಡೇ ಹೋಗ್ತೀನಿ ಚುನಾವಣೆಗೆ.
ಪೆರೇಸಂದ್ರ ಭಾಗದಲ್ಲಿ ಪ್ರಬಲ ಅಭ್ಯರ್ಥಿನ ಹಾಕಿ ನಂದಿ ಭಾಗದ chikkaballapura ಭಾಗದಲ್ಲಿ ಡಮ್ಮಿ ಕ್ಯಾಂಡಿಡೇಟ್ ಹಾಕಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತದೆ. ಇದು ಬೇರೆಯವರಿಗೆ ವರದಾನವಾಗುತ್ತಾ ಅಂತ ಕಾಂಗ್ರೆಸ್ ಅವರಿಗೆ?
ಇಲ್ವಲ್ಲ, ಚಿಕ್ಕಬಳ್ಳಾಪುರಕ್ಕೆ ಹೋಗಿ chikkaballapura ಭಾಗದಲ್ಲೂ ಕೂಡ ಇವತ್ತು ಒಂದೊಳ್ಳೆ ಕ್ಯಾಂಡಿಡೇಟ್ನ ಇವತ್ತು ಹಾಕ್ಸ್ತಾ ಇದ್ದೀನಿ. NDA ಅಭ್ಯರ್ಥಿಯಾಗಿ JDSನ ಒಬ್ಬ ನಮ್ಮ ಸ್ನೇಹಿತ ಇದ್ದಾರೆ, ಅವ್ರನ್ನ ಹಾಕ್ಸ್ತಾ ಇದ್ದೀನಿ.
ಸರ್, ಈ ಚುನಾವಣೆಯನ್ನ ಅಷ್ಟೇನು ಪ್ರತಿಷ್ಠೆಯಾಗಿ ತಗೊಳ್ಳಿಲ್ಲ ನಾನು ಅಂತ ಹೇಳ್ಬಿಟ್ಟು ಸಂಸದ ಸುಧಾಕರ್ ಅವರು ಹೇಳಿದ್ದಾರೆ.
ಇಲ್ಲ, ಅದೇನೋ ಅವರು ಯಾವ ರೀತಿ ಯಾವ ಸಂದರ್ಭದಲ್ಲಿ ಹಂಗೆ ಹೇಳಿದಾರೋ ಗೊತ್ತಿಲ್ಲ. ಆದ್ರೂ ಕೂಡ ಇವತ್ತು ಪ್ರತಿಷ್ಠೆಯಾಗಿ ತಗೋತಾರೆ. ಈ ಭಾಗದಲ್ಲಿ ಏನು chikkaballapura ಜಿಲ್ಲೆಯಲ್ಲಿ ನಮ್ಮ NDA ಅಭ್ಯರ್ಥಿಗಳು ಯಾರ್ಯಾರು ಇದ್ದಾರೆ ಅವರೆಲ್ಲ ಗೆಲುವಿಗೆ ಅವರು ರಾತ್ರಿಯಾಗಲೂ ಶ್ರಮಿಸ್ತಾರೆ.
Thank you sir.